ಇದ್ದೀರಾ ಸಿಬಿಟಿ ಕನ್ನಡ ಟಿವಿ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳ ಕಿರುಕುಳಕ್ಕೆ ಜಿಲ್ಲೆಯ ರೈತರು ಕಂಗಾಲು ರಾಜ್ಯದಲ್ಲಿ ಒಂದು ಕಡೆ ಮೈಕ್ರೋ ಫೈನಾನ್ಸ್ ಆವಳಿ ಹೆಚ್ಚಾದರೆ ಇನ್ನೊಂದು ಕಡೆ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳಿಂದ ಕೊಪ್ಪಳದ ಕುಕನೂರು ಹಾಗೂ ಯಲಬುರ್ಗ ತಾಲೂಕಿನ ಭಾಗದ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರಾಷ್ಟ್ರೀಕೃತ ಬ್ಯಾಂಕ್ ಅಧಿಕಾರಿಗಳು ರೈತರಿಗೆ ಮರುಸಾಲ ಕಟ್ಟಲೇಬೇಕು ಅಂತ ಮೇಲಿಂದ ಮೇಲೆ ರೈತರ ಮನೆ ಬಾಗಿಲಿಗೆ ನೋಟಿಸ್ ಜಾರಿ ಮಾಡಿ ರೈತರ ಖಾತೆಯಲ್ಲಿ ಜಮಾವಣೆಗೊಂಡ ವಿವಿಧ ಸೌಲಭ್ಯದ ಹಣವನ್ನು ಮರುಸಾಲಕ್ಕೆ ಮುರಿದುಕೊಳ್ಳುತ್ತಿದ್ದಾರೆ ಎಂದು ರೈತ ಸಂಘದ ಜಿಲ್ಲಾಧ್ಯಕ್ಷ ಯಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದರು ವರ್ಷ ತನಕ ಅತಿವೃಷ್ಟಿ ಹಣವೃಷ್ಟಿ ಮಳೆಯಿಂದ ಸರಿಯಾಗಿ ಕೈಗೆ ಸಿಕ್ಕಿಲ್ಲ ರೈತರಿಗೆ ಇವತ್ತು ಸ ಬ್ಯಾಂಕ್ನ ಸಾಲ ಮಾಡ್ಕೊಂಬಂದರಂತೂ ಹೊಲ ಭೂಮಿಗೆ ಖರ್ಚು ಮಾಡ್ಯಾರ ಖರ್ಚು ಮಾಡಿದ್ರುನು ಖರ್ಚು ಮಾಡಿದ್ದು ಸಹಿತ ಇವತ್ತು ಹತ್ತು ಪೈಸೆ ಲಾಭ ಇಲ್ಲ ರೈತರಿಗೆ ಅಂತ ಇದ್ರ ಸಂದರ್ಭದೊಳಗೆ ರಾಷ್ಟ್ರೀಕೃತಿ ಬ್ಯಾಂಕ್ನವರು ಕೋಟ್ಲಿಂದ ನೋಟಿಸ್ ಕಳ್ಸಾಗೈತಾರೆ ಅವ್ರಿಗೆ ಎಲ್ಲರೂ ನೋಟಿಸ್ ಕಳ್ಸಾಗೈತಾರೆ ಅವ್ರು ಕಟ್ಟಂದ್ರೆ ಈ ಸಾಲ ಎಲ್ಲಿಂದ ಕಟ್ಬೇಕು ಅವ್ರಿಗೆ ಕೆಲವೊಬ್ರು ಬ್ಯಾಂಕ್ನವ್ರು ಕತೆ ಕಿರ್ಕಳು ಕೊಡೋಕದು ಇಲ್ಲ ನೀವು ಹಿಂಗೆ ಮಾಡಲಿಲ್ಲ ಅಂದ್ರೆ ನಾವು ನಿಮ್ಮನ್ನು ಹೊರಗಾಕ್ತೀವಿ ಜಪ್ತಿ ಮಾಡ್ತೀವಿ ಅಂತ ಒಂದು ಈ ರೀತಿ ಒಂದು ಶಬ್ದ ಬಳಸಾಯ್ತಾರೆ ಕೂಡಲೇ ಇವತ್ತು ಸರ್ಕಾರ ಇವತ್ತು ಸಾಲ ಮನ್ನಾ ಮಾಡಬೇಕು ಎರಡು ಲಕ್ಷವರೆಗೆ ಆದ್ರೂ ಬಡ್ಡಿ ರಹಿತವಾಗಿ ಸಾಲ ಮನ್ನಾ ಮಾಡ್ಬೇಕಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ರಾಜ್ಯ ಸರ್ಕಾರಕ್ಕೆ ಮನವಿ ಸಲ್ಲಿಸಿವಿ ಮೊನ್ನೆ ನೀನು ನಾನು ಮೊನ್ನೆ ಋಣ ಕಾರ್ಯಕ್ರಮಕ್ಕೆ ಇವತ್ತು ಮುಖ್ಯಮಂತ್ರಿ ಬಂದಾಗ ಅವಾಗ ಸರ್ತಿ ನಾನು ಮನವಿ ಸಲ್ಲಿಸ್ತೀನಿ ಸ್ಥಳೀಯ ಶಾಸಕರಿಗೆ ಮನವಿ ಸಲ್ತೀನಿ ಇವತ್ತು ಎಲ್ಲ ಇದು ಅಧಿಕಾರಿಗಳಿಗೆ ಎಲ್ಲರಿಗೆ ನಾನು ಮನವಿ ಸಲ್ಲಿಸಿದ್ರು ಆದರೂ ಸಾಲ ಮನ್ನಾ ಮಾಡೋಕ್ಕೆ ತಯಾರಿಲ್ಲ ಇವತ್ತು ನಾರ ನೂರ ಎಂಟು ಯೋಜನೆ ಇವತ್ತು ರಾಜ್ಯ ಸರ್ಕಾರ ಮಾಡಿದರು ರಾಜ್ಯ ಸರ್ಕಾರ ಮಾಡಿದ್ರು ಇವತ್ತು ಅದ ಇವತ್ತು ಯೋಜನೆ ಅದು ಒಳಗಾಗ್ತಾರೆ ಎಲ್ಲ ರೈತರು ಸಾಲ ಮನ್ನಾ ಮಾಡಿದರೆ ಭಾಳ ಅಂತ ಅನುಕೂಲ ಆಗುತ್ತೆ ಅಂತ ಒಂದು ಈ ನಾನು ಈ ಮೂಲಕ ಕೇಳ್ಕೋಬೇಕಾಗುತ್ತೆ ನೀವು ರಾಜ್ಯ ಸರ್ಕಾರ ಅಷ್ಟೇ ಅಲ್ಲ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಇಬ್ರು ಏನಾರು ಮಾಡಿ ಇವತ್ತು ರೈತರು ಸಾಲ ಮನ್ನಾ ಮಾಡೋಂಥ ವ್ಯವಸ್ಥೆ ಆಗಬೇಕು ಒಂದು ವೇಳೆ ರೈತರಿಗೆ ಏನಾರ ಹೆಚ್ಚುವರಿ ಏನೋ ಒಂದು ಆತ್ಮಹತ್ಯೆ ಮಾಡ್ಕೊಳ್ಳೋದ್ರಲ್ಲಿ ಏನೋ ಒಂದು ಹೆಚ್ಚುವರಿ ಆಯಿತು ಅಂದ್ರೆ ನಾವು ಅದ್ರ ಮಧ್ಯ ಇವತ್ತು ಏನು ಇವತ್ತು ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರನೂ ಹೊಣೆಗಾರ ಆಗ್ಬೇಕಾಗುತ್ತಾ ಈ ಕೂಡಲೇ ಅವ್ರು ಹೇಳಿದ್ರೆ ಏನು ಗಂಡ ಆಗಲ್ ಸೃಷ್ಟಿ ಆಗೋದಕ್ಕಿಂತ ಪೂರ್ವದಲ್ಲಿ ರೈತರ ಸಾಲ ಮನ್ನಾ ಮಾಡ್ ಒಂದು ಸರ್ಕಾರ ಇದನ್ನ ತಗೋಬೇಕಾ ಕೈಯಾಗ ತಗೋಬೇಕಂತಂದು ನಾ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೂಡ ಈ ಮಾಧ್ಯಮ ಮೂಲಕ ನಿಮ್ಗೆ ಮನೆಗೆ ಆ ನಮ್ಗೆ ದುಡ್ಡಿಲ್ ಕಟ್ಟಕ ಹೊಲದಾಗ ಬೆಳಿ ಇಲ್ಲ ಎಕ್ರ್ಯಾಕ ಒಂದು ಚೀಲ ಒಂದು ಪಾಕೆಟ್ ಎಕ್ರ್ಯಾಕ ಒಂದು ಪಾಕೆಟ್ ಕಡಲೆಗೆ ಹಾ ಹತ್ತು ಹತ್ತು ಎಕರೆ ಬಿತ್ತಿದ್ರೆ ಹತ್ತು ಚೀಲ ಇಲ್ಲ ಎಲ್ಲಿ ಕಟ್ಬೇಕು ನಾವು ರೊಕ್ಕನ ಬ್ಯಾಂಕ್ನವ್ರು ನೋಡಿದ್ ಕಲ್ಸಕ್ ಹಚ್ಚಿದ್ರ ನಾವು ರೊಕ್ಕ ಎಲ್ಲಿ ಕಟ್ಬೇಕು ಅವ್ರಿಗೆ ಒಂದರ ವಿಮೆ ಇಲ್ಲ ಒಂದು ಪರಿಹಾರ ಇಲ್ಲ ಆ ಒಂದು ಸಾಲ ಮನ್ನಾ ಇಲ್ಲ ರೈತರಿ ಹೆಂಗ್ ಬರ್ಬೇಕು ಹೀಗಾದ್ರ ರೈತರ ಮೇಲೆ ಸ್ವಲ್ಪ ರ ಇಲ್ಲ ಗೃಹ ಗೃಹಲಕ್ಷ್ಮಿ ರೊಕ್ಕ ಬರ್ತ ಅದು ಬಂದದ್ದು ಅವರ ಮುರ್ಖಾಂತರ ಅದನ್ನು ಹಾ

ಗೃಹರಶ್ಮಿ ಅಂಗೀಕದರ ಉದ್ಯೋಗತನ ಇಂಥವೆಲ್ಲ ಮುಗ್ಗೊಳತಾರೆ ಇವರಿಗೆ ಕಡಿವಾಣ ಹಾಕಬೇಕು ಮಾನ್ಯ ಮುಖ್ಯಮಂತ್ರಿಗಳೇ ಹಾಗೂ ಮಾನ್ಯ ಪ್ರಧಾನಮಂತ್ರಿಗಳಿಗೆ ನಾನು ವಿನಂತಿ ಮಾಡ್ತೇನೆ ಏನಂತಂದ್ರೆ ಈಗೇನು ಈ ರೈತರ ಹಳಿ ಇದು ಬ್ಯಾಂಕ್ ಹವಳಿ ತಪಸ್ಬೇಕಂದ್ರೆ ನೀವು ನೇರವಾಗಿ ರೈತರ ಸಾಲ ಸಂಪೂರ್ಣ ಮನ್ನಾ ಮಾಡಬೇಕು ಮನ್ನಾ ಮಾಡಿದ್ರೆ ಮಾತ್ರ ನಾವು ರೈತರ ಬದುಕೋಕ್ಕೆ ಸಾಧ್ಯ ಇಲ್ಲ ಅಂತಂದ್ರೆ ಇವು ತಿಳ್ಕೊಳೋಕೆ ಆತ್ಮಹತ್ಯೆ ಅಂತೂ ಜಾಸ್ತಿ ಆಗ್ತಾವೆ ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಆಗ್ಯವು ನಮ್ಮ ರಾಜ್ಯದಲ್ಲಿ ಸಾಕಷ್ಟು ಆಗ್ಯವು ಇವನ್ನೆಲ್ಲ ನೋಡ್ತೀರಿ ನೀವು ಅವ್ರು ಸತ್ತಾರಿಗೆ ಪರಿಹಾರ ಕೊಡ್ತೀರಿ ಆದರೆ ಸತ್ತ ಬಳಿ ಬರೋಲ್ಲ ಅದಕ್ಕೆ ದಯವಿಟ್ಟು ನಾನು ವಿನಂತಿ ಮಾಡಿಕೊಡ್ರಿ ಅಂದ್ರೆ ಸಂಪೂರ್ಣ ರೈತರ ಸಾಲ ಒಂದು ಮನ್ನಾ ಮಾಡಿಬಿಡ್ರಿ ಅಂದಾಗ ಮಾತ್ರ ಇವು ರಾಷ್ಟ್ರೀಯ ಬ್ಯಾಂಕ್ ಯಾರು ಬರಂಗಿಲ್ಲ ಇವರು ಉಳಿದ ಬ್ಯಾಂಕ್ ಯಾರು ಸೆನೆಗೆ ಬರಂಗಿಲ್ಲ ಹಿಂಗಾಗಿ ಇದು ರೈತರಿಗೆ ಭಾಳ ಅನ್ಯಾಯ ಐತಿ ಈ ಯಾವಾಗ ಇವಾಗ ಆತ್ಮಹತ್ಯೆ ಮಾಡಿಬಿಟ್ಟವ್ ಹೇಳಕ್ಕೆ ಹೋಗಲ್ಲ ಅದಕ್ಕೆ ಶೀಘ್ರ ಸಾಲ ಮನ್ನಾ ಮಾಡಿ ಹೇಳಿ ತಮ್ಮ ಕೈ ಮುಗಿದು ನೆಹಿ ಮಾಡ್ಕೊತೇನೆ ನನ್ನ ಹೆಸರು ಬಸವರಾಜ್ ಇವರೂ ರತ್ನ ಭಾರತ ರೈತ ಸಮಾಚಾರ